ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ನಿಗಮದ ಹಣವನ್ನು ಲೂಟಿ ಮಾಡಿದ ರಾಜಕಾರಣಿ ಅಧಿಕಾರಿಗಳಿಗೆ ನ್ಯಾಯಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ. ಏನೇ ಬರಲಿ, ಏನೇ ಬರಲಿ, ನಿಗಮದಲ್ಲಿ ಭ್ರಷ್ಟಾಚಾರ ಮಾಡಿದಂತ ಅಧಿಕಾರಿಗಳಿಗೆ, ನಿಗಮದಲ್ಲಿ ಭ್ರಷ್ಟಾಚಾರ ಎಸಗಿದಂತ ಅಧಿಕಾರಿಗಳಿಗೆ.
SC ST ಸಮುದಾಯ ಮೇಲೆ ಈ ಪಕ್ಷ ಪಕ್ಷ ಅಂತ ಅಲ್ಲ, ಯಾವುದೇ ಪಕ್ಷ ಬಂದರೂ ಕೂಡ SC ST ಜನರ ಒಂದು ಉದ್ಧಾರಕ್ಕಾಗಿ, ಅಭಿವೃದ್ಧಿಗಾಗಿ, ಕಲ್ಯಾಣಕ್ಕಾಗಿ ಇರುವಂತ ಹಣವನ್ನ ಇದನ್ನೇ ಅವರು ದುರುಪಯೋಗ ಮಾಡ್ಕೋತಾರೆ. ಯಾಕಂದ್ರೆ ಇದಕ್ಕೆ SC ST ಸಮುದಾಯಕ್ಕೆ ನೂರಾರು ಕೋಟಿ, ಸಾವಿರಾರು ಕೋಟಿ ಹಣವನ್ನ ಸರ್ಕಾರ ಕೇಂದ್ರದಿಂದ ಆಗಿರ್ಬೋದು, ರಾಜ್ಯದಿಂದ ಆಗಿರ್ಬೋದು ಹಣವನ್ನು ಬಿಡುಗಡೆ ಮಾಡ್ತಾರ. ಈ ಹಣದಲ್ಲಿ ಇವರೇನು ಆಸೆ ಮನೋಭಾವ ಇರ್ತಾವ, ಇದನ್ನ ನಮ್ಮ ಬಡವರ ಹಣವನ್ನ ರಾಜಕೀಯ ಮಾಡೋದಾಗಿರ್ಬೋದು, ತಮ್ಮ ಮುಂದಿನ ರಾಜಕೀಯ ಲಾಭಕ್ಕಾಗಿರ್ಬೋದು, ನಮ್ಮ SC ST ಸಮುದಾಯದ ಜನರ ಹಣವನ್ನ ಬಳಕೆ ಮಾಡುವಂತ ಕೆಲಸವನ್ನ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ, ಬಿಜೆಪಿ ಸರ್ಕಾರನೂ ಮಾಡ್ತಾ ಇದೆ.
ಎಲ್ಲ SC ST ಸಮುದಾಯದ ನಾಯಕರು ಜನಪ್ರತಿನಿಧಿಗಳು, ಅವ್ರು ಯಾಕೆ ಇದಕ್ಕೆ ದನಿ ಎತ್ತುದಿಲ್ಲ?
ಈಗ ಹೇಗಾಗ್ತಾ ಇದೆ ಅಂದ್ರೆ ಸಂಘಟನೆಗಳು ನೂರಾರು ಇದಾವ. ಇದರಲ್ಲಿ ಸಮುದಾಯ ಯಾವುದೇ ರೀತಿ ಸಮಸ್ಯೆ ಇದ್ದಾಗ ಒಂದೆರಡು ಮೂರು ಸಂಘಟನೆಗಳು ಮಾತ್ರ ಇದ್ರ ಬಗ್ಗೆ ಧ್ವನಿ ಎತ್ತವ. ಇನ್ನು ಕೆಲವರು ರಾಜಕೀಯ ನಾಯಕರಿಗೆ ಬೆಂಬಲಿಗರಾಗಿ ಉಳ್ಕೊಂಡ್ಬಿಟ್ಟಿದ್ದಾರೆ. ಅವರು ಕೂಡ ಬದಲಾಗಬೇಕು. ಸಮುದಾಯದಲ್ಲಿ ಯಾವ ರೀತಿ ಸಮಸ್ಯೆಗಳಾಗ್ತಾ ಇದಾವ, ಯಾವ ರೀತಿ ಅನ್ಯಾಯ ಮಾಡ್ತಾ ಇದಾರೆ, ಇದ್ರ ಬಗ್ಗೆ ಧ್ವನಿ ಎತ್ತಬೇಕು ಅನ್ನೋದ್ರ ಬಗ್ಗೆ ಇನ್ನು ಉಳಿದ ನಾಯಕರು ಕೂಡ ಕಾಳಜಿ ವಹಿಸಬೇಕು. ಜವಾಬ್ದಾರಿಯಿಂದ, ಕಳಕಳಿಯಿಂದ ಈ ರೀತಿ ಸಮಸ್ಯೆಗಳಾದ ಹೋರಾಟಕ್ಕಾರರು ಇಳಿಬೇಕು. ಯಾಕಂದ್ರೆ ಅಂದಾಗ ನಮ್ಮ ಸಮುದಾಯ ಒಂದು ರಕ್ಷಣೆ ಇರಕ್ಕೆ ಸಾಧ್ಯ ಆಗ್ತದೆ. ನಮ್ಮ ಬೇಡಿಕೆಗಳಾಗಿರ್ಬೋದು, ಹಕ್ಕುಗಳಾಗಿರ್ಬೋದು, ನಮಗೆ ಪ್ರತಿಯೊಬ್ಬರಿಗೂ ಸಿಗುವಂತ ಕೆಲಸ ಆಗ್ತದೆ.
ಈಗ ಪರಿಶಿಷ್ಟ ಪಂಗಡದ ನಿಗಮದ ಒಂದು ಅವ್ಯವಹಾರ 187 ಕೋಟಿ ರೂಪಾಯಿ ಆಗಿಲ್ಲ, ಅದ್ರ ಬಿ ನಾಗೇಂದ್ರ ಅವರು ಸಚಿವರು ರಾಜೀನಾಮೆ ಕೊಟ್ಟಿದ್ದಾರೆ. ಇನ್ನ ಏನ ನಿಮ್ಗ ಬೇಡಿಕೆ ಆಗ್ಬೇಕು, ಏನಿದೆ?
ಬಿ ನಾಗೇಂದ್ರ ಅವರು ರಾಜೀನಾಮೆ ಕೊಟ್ರೆ ಇದು ಮುಗಿಯಂಗಿಲ್ಲ. ಯಾಕಂದ್ರೆ 187 ಕೋಟಿ ಹಣ ಏನ್ ಭ್ರಷ್ಟಾಚಾರ ಮಾಡಿದಾರ, ಇದು ಬರೀ ಒಬ್ಬರಿಂದ ಆಗಿದ್ ಸಾಧ್ಯ ಇಲ್ಲ. ಇದು ಇದಕ್ಕೆ ಏನಿಲ್ಲ ಅಂದ್ರು ಇನ್ನು ಹಲವಾರು ಜನ ಪ್ರಭಾವಿ ರಾಜಕಾರಣಿಗಳು ಕೈವಾಡ ಕೂಡ ಇದೆ. ಇದರಲ್ಲಿ ಶರಣ್ ಪ್ರಕಾಶ್ ಪಾಟೀಲ್ ಹೆಸರು ಕೇಳ್ತಾ ಇದಾವ, ಹಾಗೂ ನಿಗಮದ ಅಧ್ಯಕ್ಷರಾದಂತಹ ದದ್ದಲ್ ಅವ್ರದ್ದು ಕೂಡ ಹೆಸರು ಕೇಳ್ತಾ ಇದೆ. ಹಾಗೆ ಈಗ ಬಿ ನಾಗೇಂದ್ರ ರಾಜೀನಾಮೆ ಕೇಳಿದ್ರು. ಇದ್ರ ಜೊತೆಗೆ ಇನ್ನೂ ತನಿಖೆ ಮಾಡ್ತಾ ಇದ್ರೆ, SIT ತನಿಖೆ ನಡೀತಾ ಇದೆ. ಈಗ ಇದೆಲ್ಲ ಒಂದು ಒಂದು ಮಾನವ ಸರಪಳಿ ಅನ್ನೋ ರೀತಿಯಲ್ಲಿ ಅದು ಸಿದ್ದರಾಮಯ್ಯ ಅವರ ಬುಡಕ್ಕೆ ಬರ್ತಾ ಇದೆ. ಇದರಲ್ಲಿ ಸಿದ್ದರಾಮಯ್ಯ ಅವ್ರಿಗೂ ಮೇಲೂ ಕೂಡ ತನಿಖೆ ಆಗ್ಬೇಕು. ಅವ್ರದ್ದು ಕೂಡ ಇದರಲ್ಲಿ ಕೈವಾಡ ಇದ್ರೆ ಸಿದ್ದರಾಮಯ್ಯನವರು ಕೂಡ ರಾಜೀನಾಮೆ ಕೊಡ್ಬೇಕಂತೇಳಿ ನಮ್ಮ ಸಮುದಾಯದಿಂದ ಅವರಿಗೆ ಎಚ್ಚರಿಕೆಯನ್ನು ಕೊಡ್ತೀವಿ ನಾವು.
ಹಿಂಗಾದ್ರ
ನಮ್ಮ ಸಮುದಾಯದ ಸಚಿವರುಗಳು, ಶಾಸಕರು ಕೂಡ ಮೌನವಾಗಿದ್ದಾರೆ. ಸಮುದಾಯಕ್ಕೆ ಹೆಸರಾಗಿರುವಂತಹ ಸ್ವಾಮೀಜಿ ಕೂಡ ಮೌನವಾಗಿದ್ದಾರೆ. ಇದೆಲ್ಲಾನು ನೋಡಿದ್ರು ಕೂಡ ನಮ್ಮ ಸಮುದಾಯದ ಜನರಿಗೆ
ಆ ಸಮುದಾಯದ ಬಗ್ಗೆ ಸ್ವಾಮೀಜಿ ಆಗಲಿ ಜನಪ್ರತಿನಿಧಿಗಳು ಕಾಳಜಿ ಇಲ್ಲ ಅಂತೀರಾ?
ಈಗ ಅದೇ ಸ್ಥಿತಿ ಇವಾಗ ನಮ್ಮ ಸಮುದಾಯಕ್ಕೆ ಬಂದಿದೆ. ಇವತ್ತು ನಮ್ಮ ಸಮುದಾಯ ಒಂದು ರಸ್ತೆಗೆ ಬರುವಂತ ಪರಿಸ್ಥಿತಿ ಮಾಡಿದ್ದು ಇದೇ ಸಮುದಾಯದ ಸ್ವಾಮೀಜಿನಾಗಿರ್ಬೋದು, ಇಲ್ಲಿ ಮೌನವಾಗಿ ತಮ್ಮ ರಾಜಕಾರಣ ಮಾಡ್ತಿರುವಂತ ರಾಜಕೀಯ ನಾಯಕರಾಗಿರ್ಬೋದು. ಯಾಕಂದ್ರೆ ಸಮುದಾಯ ಸಮಸ್ಯೆ ಅಂತ ಬಂದಾಗ ಧ್ವನಿ ಎತ್ತಬೇಕು. ನಮ್ಮ ಜನರಿಗೆ ಏನ್ ಬೇಕು, ಏನು ಮೂಲಭೂತ ಸೌಕರ್ಯ ಆಗಿರ್ಬೋದು, ಯೋಜನೆ ಆಗಿರ್ಬೋದು, ಜನರಿಗೆ ಸರಿಯಾಗಿ ದೊರಕಿಸುವಂತ ಕೆಲಸ.
ಅಲ್ಲ, ತಮ್ಮ ಸಂಘಟನೆಯಿಂದ ಯಾವ ರೀತಿ ಒಂದು ಹೋರಾಟ?
ನಮ್ಮ ಸಂಘಟನೆ ಎಲ್ಲಾ ಜಿಲ್ಲೆ, ತಾಲೂಕು, ಹೋಬಳಿಗಳು ಕೂಡ ನಾವು ಒಂದು ಹೋರಾಟವನ್ನ ಈಗಾಗಲೇ ಕರೆ ಕೊಟ್ಟಿದ್ದೀವಿ. ಹೋರಾಟ ಕೂಡ ಎಲ್ಲ ಸಿದ್ಧತೆ ನಡೀತಾ ಇದ್ದಾವೆ. ಆದ್ರೂ ಕೂಡ ಅವರು ಸರಿ ಹೋಗ್ಲಿಲ್ಲ, ಹಣವನ್ನು ಭ್ರಷ್ಟಾಚಾರ ಮಾಡಿ ಹಣವನ್ನು ಮತ್ತೆ ವಿನಿಯೋಗ ಮಾಡ್ಲಿಲ್ಲ ಅಂದ್ರೆ ಇಡೀ ರಾಜ್ಯಾದ್ಯಂತ ಹಿಂದುಳಿದ ಸಂಘಟನೆ ನೇತೃತ್ವದಲ್ಲಿ ದೊಡ್ಡ ಪಾದಯಾತ್ರೆ ಮುಖಾಂತರ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಿ ಅವರಿಗೆ ಚೀಮಾರಿ ಹಾಕುವಂತ ಕೆಲಸವನ್ನ ಮಾಡ್ತೀವಿ.
ತಮ್ಮ ಪರಿಚಯ?
ನಮ್ಮ ಹೆಸರು ಮಹೇಶ್ ಶಿಗೇಳಿ, ವಾಲ್ಮೀಕಿ ಸಂಘಟನೆ ರಾಜ್ಯಾಧ್ಯಕ್ಷರು.
ಅವರು ಒಂದು ಸಮುದಾಯದ ಒಂದು ಕಳಸ ಅಂತ ಏನು ಕರಿತೀವಿ, ಆ ಸ್ವಾಮಿಗಳು ಬಂದು ಈ ರೀತಿ ಸಮಸ್ಯೆಗಳಾದಾಗ ಆ ಇಲಾಖೆ ವಿರುದ್ಧ ಒಂದು ಪತ್ರಿಕಾಗೋಷ್ಠಿ ಆಗಿರ್ಬೋದು, ಒಂದು ಹೋರಾಟಕ್ಕೆ ಕರೆ ಕೊಡೋದಾಗಿರ್ಬೋದು, ಇದರಲ್ಲಿ ಯಾವುದೂ ಕೂಡ ಸ್ವಾಮೀಜಿ ಮಾಡಲಿಲ್ಲ. ಇದರಿಂದ ನಮ್ಮ ಸಮುದಾಯದ ಜನರಿಗೆ ಪ್ರತಿಯೊಬ್ಬರು ಕೂಡ ಒಂದು ಗೊಂದಲ ಕಾಡ್ತಾ ಇದೆ, ಪ್ರಶ್ನೆ ಕೂಡ ಕಾಡ್ತಾ ಇದೆ. ಇವರು ಸ್ವಾಮೀಜಿಗಳು ನಮ್ಮ ಪರವಾಗಿದ್ದಾರಾ ಅಥವಾ ಈ ರಾಜಕಾರಣಿಗಳ ಪರವಾಗಿದ್ದಾರಾ ಅನ್ನೋದು ಇದೊಂದು ದೊಡ್ಡ ಯಕ್ಷ ಪ್ರಶ್ನೆ ಆಗಿದೆ ನಮಗೆ.